ಕಾಮನರಗಿಣಿ ಸರಸಿಜಾಮುಖಿ ಕಾಮನರಗಿಣಿ ಭರಿತ ಮಾನಸಳಾಗಿ ಶೋಭಿತ, ಭರಿತ ಮಾನಸಳಾಗಿ ಶೋಭಿತ. ಮೆರೆಯುತ್ತಿರುವ ದೇವಪುರದೊಳು ಹರುಷದಿಂದ, ಮೆರೆಯುತ್ತಿರುವ ದೇವಪುರದೊಳು ಹರುಷದಿಂದ.
ಆ ಹಿಂದೆ ರೌಕಿ ಪೀಸ್ ಮೆರೂನ್ ಕಲರ್ ತಕೊಂಡ್ ಬಾಕ. ಉಂಡು ಉಂಡು ಗುಂಡೆ ಅರ್ಥ. ಹಾ ಕೇಳ್ದೆ ಅವಳು ಹಾಯ್ ಕಟ್ಟ ಹಾಯ್ ಕಟ್ಟಾಳಲ್ಲ. Maroon colour, maroon colour sticker colour. ಹಾ
ಮೆರೆಯುತ್ತಿರುವ ದೇವಪುರದೊಳು ಹರುಷದಿಂದ ಸ್ಮರಕಾಂತೆಯನೆ ಪೋಲ್ವ ತರುಣಿ ಪನ್ನಗವೇಣಿ, ಸ್ಮರಕಾಂತೆಯನೆ ಪೋಲ್ವ ತರುಣಿ ಪನ್ನಗವೇಣಿ, ತರುಣಿ ಪನ್ನಗವೇಣಿ. ಹರಿಣಲೋಚನೆ ಲಾಸ್ಯ ದೊಡತಿ ಕಲ್ಯಾಣಿ. ಸ್ಮರಕಾಂತೆಯನೆ ಪೋಲ್ವ ತರುಣಿ ಪನ್ನಗವೇಣಿ, ತರುಣಿ ಪನ್ನಗವೇಣಿ. ಹರಿಣಲೋಚನೆ ಲಾಸ್ಯ ದುಡತಿ ಕಲ್ಯಾಣಿ. ಸರಸಿಜಾಮುಖಿ ಕಾಮನರಗಿಣಿ, ಸರಸಿಜಾಮುಖಿ ಕಾಮನರಗಿಣಿ ಭರಿತ ಮಾನಸಲಾಗಿ ಶೋಭಿತ.
ಇದುವೇ ದೇವಪುರ, ಕುಸುಮಾದ್ರಿಯ ಒಂದು ಭಾಗ. ಇಲ್ಲಿ ವಾಸವಾಗಿದ್ದಳು ನಾವು.
ಹ್ಮ್ ಹಾ ಹಾ
ಸುರುಚಿ ಹಾಗೂ ಸುರಭಾನುವಿನ ಮಗಳು ನಾನು.
ಹಾ ಹ್ಮ್
ಹೆಣ್ಣು ಹುಟ್ಟಿದೆನ್ನೋ ಕಾರಣಕ್ಕೋಸ್ಕರ ಕೀಳು ಭಾವನೆ ಮಾಡಿದರೆ ಅಲ್ವೇ ಅಲ್ಲ.
ಹ್ಮ್
ಸಂತೋಷದಿಂದ ನೋಡಿಕೊಂಡು ನನ್ನ ತಂದೆ ಇದ್ದಾರೆ.
ಹಾ ಹ್ಮ್ ಹ್ಮ್
ಗಂಡು ಮಕ್ಕಳಿಗೆ ಏನು ಬೇಕು ಎಲ್ಲಾ ಸೌಕರ್ಯವನ್ನು ನನ್ನ ಪಾಲಿಗೆ ಒದಗಿಸಿಕೊಟ್ಟು ನನ್ನ ತಂದೆ ತಾಯಿ ಇದ್ದಾರೆ.
ಹಾ ಹಾ
ಒಳ್ಳೆ ರೀತಿ ನೋಡಿಕೊಂಡಿದ್ದಾರೆ. ನಾನು ಏನೇ ಕೇಳಿದ್ರು ಇಲ್ಲ ಅಂತ ಹೇಳುವುದಿಲ್ಲ,
ಹ್ಮ್ ಹಾ ಎಲ್ಲ ತಂದು ಕೊಟ್ಟಿದ್ದಾರೆ.
ಹೌದು.
ಹಾ ಹ್ಮ್ ಏನು ಮತ್ತೆ?
ಈಗ ನನಗೊಂದು ಆಸೆ, ಬೇರೇನು ಅಲ್ಲ, ನಾಟ್ಯನ ಕಲಿಬೇಕು.
ಹಾ ಎಲ್ಲಿ ಮತ್ತೆ ಏನು?
ಹೌದು, ಕೇವಲ ನನ್ನ ಆಸೆ ಮಾತ್ರ ಅಲ್ಲ, ಈ ಆಸೆ ನೋಡುವ ಕಾರಣ ಏನು? ನನ್ನ ತಂದೆ ತಾಯಿ ಹೆಸರು ಉಳಿಸಬೇಕಿರುವ ಉದ್ದೇಶದಿಂದ ಅವರಿಗೆ ಕೀರ್ತಿಯನ್ನು ತಂದು ಕೊಡ್ಬೇಕಿನ ಆಸೆ ನನ್ನದ್ದು.
ಹಾ ಹ್ಮ್
ಈಗ ಆಲೋಚನೆ ಮಾಡುವುದು ಹೀಗೆ, ಮನೆಯಲ್ಲೇ ಇದ್ರೆ ವಿದ್ಯಾಭ್ಯಾಸ ಕಲಿಯೋದಕ್ಕಾಗ್ತದಾ?
ಎಲ್ಲಿ? ಹಾ ಹ್ಮ್ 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 ಹೌದು.
ಇಲ್ಲವೇ ಇಲ್ಲ. ವಿದ್ಯೆಯನ್ನು ಕಲಿಬೇಕಾದ್ರೆ ಯೋಗ್ಯವಾದ ಗುರುಮಠಕ್ಕೆ ಹೋಗ್ಬೇಕಾಗ್ತದೆ. ಗುರುಮಠಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್
ತಂದೆ ತಾಯಿಯಲ್ಲಿ ವಿಚಾರ ಹೇಳಿದ್ದೇನೆ, ಸಂತೋಷದ ಹರಿಸಿ ಕಳಿಸಿಕೊಟ್ಟಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಮತ್ತೆ ತಡ, ಇಲ್ಲೇ ನಿಲ್ಲುವುದಲ್ಲ, ಗುರುಮಠಕ್ಕೆ.
ನಾಟ್ಯಶಾಲೆಗೆ ತ್ವರಿತದಿಂದಲೇ ನಾಟ್ಯಶಾಲೆಗೆ ತ್ವರಿತದಿಂದಲೇ ಪಠ್ಯ ಪಿಡಿಯುತ್ತ ಭೂಸುರಾಗ, ಪಠ್ಯ ಪಿಡಿಯುತ್ತ ಭೂಸುರಾಗ, ದಿಟ್ಟ ಮನದಲ್ಲಿ ಬಿಗಿದ ಬಟ್ಟೆಯ ಕಟ್ಟನೆಂದು.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಪರಿಚಯ ಆಯ್ತಾ?
ಯಾರು?
ಏ ದೇವ್ರೆ, ನಮ್ಮ ಪರಿಚಯ ಆಗ್ಲಿಲ್ವಾ?
ಇಲ್ಲ.
ಇಷ್ಟು ಪ್ರಸಿದ್ಧವಾದ ನಾಟ್ಯಶಾಲೆ ಅಂದ್ರೆ ಇದೇ ಒಂದು ಬಿಟ್ಟರೆ ಮತ್ತೆ ಯಾವುದು ಇಲ್ಲ.
ಹೌದಾ?
ಹೌದು.
ಯಾವ ನಾಟ್ಯಶಾಲೆ?
ಇದು ಗೊತ್ತಾಗ್ಲಿಲ್ವಾ?
ಇಲ್ಲ.
ಕುಸುಮಾದ್ರಿ ಅಂತ ಇದೆ.
ಹಾ ಹಾ
ಇಲ್ಲಿಗೆ ಗುರುಗಳು, ಈ ಗುರುಮಠಕ್ಕೆ ಗುರುಗಳು ನಾನು.
ಹಾ ಹಾ ಓ, ಗುರುಗಳು.
ಹೌದು, ಸೋಮ ಶರ್ಮ ಎನ್ನುವುದಾಗಿ ನನ್ನ ಹೆಸರು.
ಯಾವುದು?
ಸೋಮ ಶರ್ಮ.
ಸೋಮ್ ಶರ್ಮ.
ಹೌದು, ನನ್ನ ಹೆಸರು.
ಹಾ
ಗೊತ್ತಾಯ್ತಾ?
ಹಾ ಹ್ಮ್ ಹ್ಮ್
ಆದ್ರೆ ಏನ್ ಮಾಡುದು, ಇಲ್ಲಿ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳು ಕಲೀಲಿಕ್ಕೂ ಬರ್ತಾರೆ.
ಇಲ್ಲಿ ಮೊದಲು ರವಿ ಶರ್ಮ ಇದ್ದಿದ್ರ?
ಹಾ, ಅವ್ರು ತಮ್ಮ ತಮ್ಮ ನಾವು.
ಹಾ ಹಾ ಹ್ಮ್ ಹ್ಮ್
ಅದೇ ಒಳ್ಳೊಳ್ಳೆ ವಿದ್ಯಾರ್ಥಿಗಳು ಬರ್ತಾರೆ ಕಲೀಲಿಕ್ಕೆ.
ಹಾ ಹಾ ಏನ್ ಮಾಡಿ?
ಆದ್ರೆ ಏನು ಮಾಡುದು, ಈ ಬಡ ವಿದ್ಯಾರ್ಥಿಗಳನ್ನಾದ್ರೂ ಸುಧಾರಿಸಬಹುದು.
ಹ್ಮ್
ಈ ದೊಡ್ಡ ವ್ಯಕ್ತಿಗಳಿದ್ದಾರಲ್ಲ, ಅವ್ರ ಮಕ್ಕಳನ್ನ ಸುಧಾರಿಸುವುದೇ ಕಷ್ಟ.
ಹ್ಮ್ ಹ್ಮ್ ಹೌದಾ? ಏನು?
ಹೌದಪ್ಪ, ಎರಡು ಮಾತು ಹೇಳಿದ್ರೆ ಹೆಚ್ಚಾಗ್ತದೆ, ಒಂದು ಮಾತು ಹೇಳಿದ್ರೆ ಕಡಿಮೆ ಆಗ್ತದೆ.
ಹಾ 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 ಹ್ಮ್ ಹ್ಮ್
ಆದ್ರೆ ಅದು ಬೇರೆ ಯಾರು ಅಲ್ಲಪ್ಪ, ಇಲ್ಲಿ ಅಧಿಕಾರಿ ಇದ್ದಾರಲ್ಲ, ಅವರು ಕೌಶಿಕ ಮಹಾರಾಜರು.
ಹ್ಮ್ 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 ಹಾ ಹಾ ಹಾ
ಅವ್ರ ಮಗ ಒಬ್ಬ ಇದ್ದ, ಉಪದ್ರ ಅಂದ್ರೆ ಉಪದ್ರ.
ಯಾರು? ಹ್ಮ್ ಹ್ಮ್ ರಮಿತ್.
ಇವ ರಮಿತ ರಮಿತ.
ಹೌದು ಹೌದು.
ಹೌದಾ? ಏನು ಉಪದ್ರ ಮಾಡಿದ? ಏನು ಉಪದ್ರ ಮಾಡಿದ?
ಉಪದ್ರವ ಹೇಳದೊಂದು ಮಾತು ಕೇಳುವುದಿಲ್ಲ.
ಹಾ. ಹ್ಮ್.
ಆ ಕೆಲಸ ಮಾಡಬೇಡ ಅಂತ ಹೇಳಿದ್ರೆ ಅದನ್ನ ಮಾಡೇ ತೀರ್ತಾನ ನಾವು.
ಹಾ. ಹಾ.
ಈ ಕೂಟವನ್ನು ಹಾಳು ಮಾಡುದೇ ಅವ.
ಈಗ ಏನು ಅವನ ಬಗ್ಗೆ ಯಾಕೆ ಇಷ್ಟ?
ಅವನ ಬಗ್ಗೆ ಯಾಕೆ?
ಹಾ.
ಅವ ಎಷ್ಟೊತ್ತಿಲ್ಲ ಎಲ್ಲಿ ನನ್ನ ತಲೆ ಮೇಲೆ ಕಲ್ಲು ಹೊತ್ತಾಕೊಂಡು ನನ್ನ ಮೇಲೆ ಒಂದು ದ್ವೇಷ ಇತ್ತು ಅವನಿಗೆ.
ಹಾ ಹಾ.
ಹಾಗಾಗಿ ಅದೇ ಚಿಂತೆಯಲ್ಲಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಅಲ್ಲಿ ಯಾರು ಬಂದಾಗ ಉಂಟಲ್ಲ, ಯಾರು ಅದು? ಯಾರದು?
ಮೊದಲಾಗಿ
ಯಾರ ನೀವು ಬೇರು, ಯಾರ ನೀವು ಬೇರು, ಗುರುಕುಲದಲ್ಲಿ ರೀತಿ ಬಂದಿದ್ದರು, ಗುರುಕುಲದಲ್ಲಿ ರೀತಿ ಬಂದಿದ್ದರು. ಹೆಸರು.